ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಕಿಬೋ ಅಕೌಂಟದಲ್ಲಿ ನಮ್ಮ ಕಿಬೋ ಕಂಪನಿಯವರು ಏನೆಲ್ಲ ಬದಲಾವಣೆಗಳನ್ನು ತಂದಿದ್ದಾರೆ ಅನ್ನೋದ್ರ ಕುರಿತು ನಾನು ಹೊಸ ಹೊಸ ವಿಷಯಗಳನ್ನು ನಿಮಗೆ ತೋರಿಸ್ಕೊಡ್ಲಿಕ್ಕೆ ಬರ್ತಾ ಇದ್ದೇನೆ. ಹಾಗೆ ಈ ಹಿಂದೆ ಇಂಥ ವಿಡಿಯೋಗಳನ್ನು, ಸಾಕಷ್ಟು ವಿಡಿಯೋಗಳನ್ನು ನಾನು ಮಾಡಿ ಯೂಟ್ಯೂಬ್ದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಆದರೆ ಆ ವಿಡಿಯೋಗಳು ನಿಮಗೆ ಸಿಗದೇ ಇರಬಹುದು. ಬಟ್ ಅದನ್ನು ಮತ್ತೆ ರಿಮೈಂಡ್ ಮಾಡಲಿಕ್ಕೆ ಮತ್ತು ಪುನರ್ಮನನ ಮಾಡಲಿಕ್ಕೆ ನಾನು ಅದೇ ವಿಷಯಗಳನ್ನು ತೋರಿಸಿದ್ರು ನಿಮಗೆ ಏನೆಲ್ಲ ಮರ್ತಿರಬಹುದು ಅಂತೇಳಿ ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮೊದಲನೇದಾಗಿ ಈ ವಿಡಿಯೋವನ್ನು ಯಾರ್ಯಾರು ಹೊಸಬರು ನೋಡ್ತಾ ಇದ್ದೀರಾ, ದಯವಿಟ್ಟು ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆಲ್ ಅಂತ ಮಾಡಿ, ನಾನು ಮಾಡ್ತಕ್ಕಂಥ ವೀಡಿಯೋಗಳು ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಕೊನೆಯದಾಗಿ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಸಾಧ್ಯವಾದಷ್ಟು ಈ ವಿಡಿಯೋಗಳನ್ನು ಶೇರ್ ಮಾಡಿ. ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ ಇದೆಲ್ಲವುದನ್ನು ನಾನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಪರ್ಟಿಕ್ಯುಲರ್ಸು MPC coins ಎಷ್ಟಿದ್ದಾವೆ, ಮತ್ತು ಟೋಟಲ್ ಸೋಲ್ಡ್ ಸೇಲಬಲ್ ಎಷ್ಟಿದ್ದಾವೆ, ಟೋಟಲ್ ಪರ್ಚೇಸಬಲ್ಲು ಮತ್ತು ಟೋಟಲ್ ಸೋಲ್ಡ್ BCT ಎಷ್ಟಿದ್ದಾವೆ ಅನ್ನೋದ್ರ ಕುರಿತು ಇದೆಲ್ಲವುದು ತೋರಿಸ್ತಿದ್ದಾನೆ. Click here to for transfer history ಅಂತೇಳಿ ಇದು ನಮಗೆ ನಾವಾಗಲಿ ಇಲ್ಲ ನಮಗೆ ಆಗಲಿ ಯಾರಿಂದ ಎಷ್ಟೆಷ್ಟು ಕಾಯಿನ್ಗಳು ಬಂದಿದ್ದಾವೆ ಮತ್ತು ಯಾರಿಗೆ ನಾವು ಕಾಯಿನ್ ಕಳಿಸಿದ್ದೀವಿ, ಎಷ್ಟೆಷ್ಟು ಕಮಿಷನ್ ಬಂದಿದೆ, ಯಾವ ಅಕೌಂಟಿಗೆ ಕಳಿಸಿದ್ದೀವಿ ಅನ್ನೋದು ಮತ್ತು ಯಾರ ಅಕೌಂಟಿಂದ ನಾವು ರಿಸೀವ್ ಮಾಡ್ಕೊಂಡಿದ್ದೀವಿ ಅನ್ನೋದು ಇದೆಲ್ಲ ತೋರಿಸ್ತಾ ಇದೆ ನೋಡಿ. ಓಕೆ, ಈ ಥರ ಅಕೌಂಟ್ ನಂಬರು ಇಲ್ಲಿ ಸಿಗುತ್ತೆ. SVKBKA ಈ ನಂಬರು, ಇವೆಲ್ಲವುದು ಕಿಬೋ ಅಕೌಂಟ್ ನಂಬರು, ಯಾರು ಅವ್ರ ಹೆಸರು, ಓಕೆ, ಮತ್ತು ಸೆಂಟ್ ಟು ಯಾರಿಗೆ ಕಳಿಸಿದ್ದೀವಿ ಅನ್ನೋದು, ಓಕೆ, ರಿಸೀವು ಯಾರಿಂದ, ಇದೆಲ್ಲವುದು ಪ್ರತಿಯೊಂದು ಇಲ್ಲಿದೆ. MPC ಕಾಯಿನ, ಸೇಲಬಲ್ ಕಾಯಿನ ನಾವು ಯಾವುದು ನಮಗೆ ಹಾಕ್ಕೊಂಡಿದ್ದೀವಿ ಮತ್ತು ಯಾರು ನಮ್ಗೆ ಯಾವ ಕಾಯಿನ್ ಕಳಿಸಿದಾರೆ ಅನ್ನೋದು ಕುರಿತು ಇಲ್ಲಿದೆ. ಓಕೆ, ಮತ್ತು ನೆಕ್ಸ್ಟ್ ಬರೋದಾದರೆ ಇದೆಲ್ಲವೂ ನಿಮಗೆ ಗೊತ್ತಿದೆ. ಮೈನೀಡ್ಸ್ MPC coin ನಾವು ಮೈನೀಡ್ಸ್ನಲ್ಲಿ ಎಷ್ಟೆಷ್ಟು ಜನರಿಗೆ ನಾವು ಫ್ರೀಯಾಗಿ ಸೇರಿಸ್ತಕ್ಕಂಥದ್ದು ಮೈನೀಡ್ಸ್. ನಿಮ್ಗೆಲ್ರಿಗೂ ಗೊತ್ತಿರಲಿ, ಮೈನೀಡ್ಸ್ನಲ್ಲಿ 1 ರೂಪಾಯಿನೂ ಯಾರಿಗೂ ಕೊಡ್ತಕ್ಕಂಥದ್ದಲ್ಲ. ಮೈನೀಡ್ಸ್ ಅಂದರೆ ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದು ಕುರಿತು ನಿಮ್ಗೆಲ್ರಿಗೂ ಗೊತ್ತಿದೆ. ಆ ಮೈನೀಡ್ಸನ್ನು ನೀವು ಫ್ರೀಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಕ್ಕಂಥದ್ದು. ಆ ರಿಜಿಸ್ಟ್ರೇಷನ್ ಮಾಡಿಕೊಂಡಾಗ ನಮಗೆ ಬಂದಿರತಕ್ಕಂಥ MPC coin 0.00760 ಇದೆ. ಹಾಗೆ ಮೈನೀಡ್ಸ್ನಿಂದ ನಾವು ಸಾಕಷ್ಟು ಜನರಿಗೆ ರಿವಾರ್ಡ್ಸ್ ಪಾಯಿಂಟ್ಸು, ನಮಗೆ ರಿವಾರ್ಡ್ಸ್ ಪಾಯಿಂಟ್ಸ್ ಎಷ್ಟು ಬಂದಿದ್ದಾವೆ ಕಂಪ್ನಿ ಕಡೆಯಿಂದ ಅನ್ನೋದು ಇದೆಲ್ಲ ತೋರಿಸ್ತದೆ. ಮತ್ತು ನಮಗೆ ಕೆ ವ್ಯಾಲೆಟ್ಟು ಸೇಲಬಲ್ ಮೈನಿಂಗ್ ಬಂದು ಎಷ್ಟಿದೆ ಅನ್ನೋದು, ಮತ್ತು ಟೋಟಲಾಗಿ ನಮ್ಮ ಸ್ಟೇಕ್ಡ್ ಕಾಯಿನ್ಸ್ ಎಷ್ಟಿದಾವೆ ಅನ್ನೋದು, ನಮ್ಮ KGC ಯುಟಿಲಿಟಿನಲ್ಲಿ ಕಾಯಿನ್ ರೇಟ್ ಎಷ್ಟಿದೆ, 500 ರೂಪಾಯಿ ಇದೆ ಅನ್ನೋದು, ಮತ್ತು ಆ್ಯಕ್ಟಿವ್ ಸೇಲೆಬಲ್ ಕಾಯಿನ್ ಎಷ್ಟಿದ್ದಾವೆ 356.7120, ಆ್ಯಕ್ಟಿವ್ MPC coin 0.1156 ಇದೆ. ಇದೆಲ್ಲವೂ ಕಾಯಿನ್ ಇಲ್ಲೇ ನಿಮಗೆ ಗೊತ್ತಾಗ್ತದೆ. ಲಾಸ್ಟ್ನೇ ಪಾಯಿಂಟ್ ನೋಡಿ, ಇಲ್ಲಿ ನಮಗೆ 1 ಇಯರಿಗೆ ಕಂಪ್ಲೀಷನ್ ಆದರೆ ನನಗೆ ಸೇಲಬಲ್ ಕಾಯಿನ್ ಎಷ್ಟು ಬಂದಿದ್ದಾವೆ ಅನ್ನೋದು 52.8037 ಕಾಯಿನು ಬಂದಿದ್ದಾವೆ. ಓಕೆ, ಇಲ್ಲಿ ಈ ವಿಷಯ ಅಲ್ಲದೆ ನಾವು ಡ್ಯಾಶ್ಬೋರ್ಡಿಗೆ ಬಂದರೆ ನಾನು ಹೊಸ ವಿಷಯವನ್ನು ತೋರಿಸಲಿಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಸಾಕಷ್ಟು ಜನರು ನನಗೆ ಫೋನ್ ಮಾಡಿದಾಗೆಲ್ಲ ಯಾವ ಥರ ಸರ್ BCT exchange ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಹೇಗೆ, ಕಾಯಿನ್ ಕಳಿಸೋದು ಹೇಗೆ ಅನ್ನೋದ್ರ ಕುರಿತು ಸಾಕಷ್ಟು ಜನರು ಕೇಳ್ತಾ ಇದ್ದರು. ನಾನಿಲ್ಲಿ ತೋರಿಸ್ತೇನೆ ಕಾಯಿನನ್ನು ಹೇಗೆ ನಾವು BCT ಕಳಿಸೋದು ಅನ್ನೋದು ಮತ್ತು ಬೇರೆ ಬೇರೆ ಎಲ್ಲವೂ ತೋರಿಸ್ತೇನೆ. ಇಲ್ಲಿದೆ ನೋಡಿ, ಇದು ನಾನು ಅಂಡರ್ಲೈನ್ ಮಾಡಿ ತೋರಿಸ್ತಾ ಇದ್ದೇನೆ. Transfer coins to BCT, transfer coins to BCT, BCTಗೆ ಕಾಯಿನ್ಗಳನ್ನು ಕಳಿಸೋದು ಹೇಗೆ ಅನ್ನೋದು ಕುರಿತು. ಓಕೆ, ಇಲ್ಲಿ ನಾವು BCTಗೆ ಅಂದರೆ ನಮ್ಮದೇ ಆಗಿರ್ತಕ್ಕಂಥ BCTಗೆ ಕಾಯಿನ್ಗಳನ್ನು ಕಳಿಸ್ತೀವಿ. ಯಾವ ಕಾಯಿನ್ಗಳನ್ನು ಕಳಿಸ್ತೀವಿ? ಸೇಲಬಲ್ ಕಾಯಿನು ಅದರಲ್ಲಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೇಲಬಲ್ ಕಾಯಿನ್ ಅಂತೇಳಿ ಈ ಥರ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಓಕೆ, ಸೆಲೆಕ್ಟ್ ಮಾಡಿಕೊಂಡ್ರೆ ಅದರಲ್ಲಿ ನೀವು ಎಷ್ಟು ಕಾಯಿನ್ಗಳನ್ನು ಕಳಿಸ್ತೀರಿ, ಒಂದು 5, 2, 3 ಅಂತೇಳಿ ಈ ಥರ ಕಾಯಿನ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಗೆಟ್ OTP ಅಂತ ಬರುತ್ತೆ. ಅಂದರೆ ನಾವು ಕಿಬ್ಬು ಅಕೌಂಟದಲ್ಲಿ ಕೊಟ್ಟಿರ್ತಕ್ಕಂಥ ಅಕೌಂಟಿಗೆ ಒಂದು OTP ಬರುತ್ತೆ. ಆ OTPಯನ್ನು ಇಲ್ಲಿ ಹಾಕಬೇಕು. ಇಲ್ಲಿ ಹಾಕಿ ಮೇಲೆ ಇಲ್ಲಿ ಸಬ್ಮಿಟ್ ಮಾಡಬೇಕು. ಅದು ಸೀದಾ BCTಗೆ ಹೋಗುತ್ತೆ. BCTನಲ್ಲಿ ಕಾಯಿನ್ಗಳನ್ನು ನಾವು ಮಾರ್ಕೊಳ್ಬಹುದು. ಮತ್ತು ಆ BCTದಲ್ಲಿ ಕಾಯಿನ್ಗಳನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಮೈನೀಡ್ಸ್ಗೆ ರಿವಾರ್ಡ್ಸ್ ಪಾಯಿಂಟ್ಸ್ಗಳನ್ನಾಗಿ ಮಾಡ್ಕೊಳ್ಬಹುದು. ಓಕೆ, ಇದೆಲ್ಲ ನಿಮಗೆ ಅರ್ಥ ಆಗಿರ್ಬೋದು ಅಂತ ನನಗೆ ಗೊತ್ತಾಗುತ್ತೆ. Next, create coupon from coins. Create coupon from coins ಅದು ಬೇಡ, SNA ಆಯಿತು. ಮತ್ತು ಇಲ್ಲಿದೆ ಇನ್ನೊಂದು convert BCT to rewards points. ಅಂದರೆ BCTನಲ್ಲಿ ಇರ್ತಕ್ಕಂಥ ಕಾಯಿನ್ಗಳನ್ನು ನಾವು ಕನ್ವರ್ಟ್ ಮಾಡಿ ರಿವಾರ್ಡ್ಸ್ ಪಾಯಿಂಟ್ಸ್ಗಳಾಗಿ ಕನ್ವರ್ಟ್ ಮಾಡೋದು. Convert BCT to rewards points ಅಂದರೆ BCTನಲ್ಲಿ ಇರ್ತಕ್ಕಂಥ ಕಾಯಿನ್ಗಳನ್ನು ರಿವಾರ್ಡ್ಸ್ ಪಾಯಿಂಟ್ಸ್ ಆಗಿ ಕನ್ವರ್ಟ್ ಮಾಡಿ ಮೈನೀಡ್ಸ್ಗೆ ಹಾಕಿಕೊಳ್ಳೋಕ್ಕೆ ಯಾವ ಥರ ಅಂತೇಳಿ ಇಲ್ಲಿ ತೋರಿಸ್ತೇನೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಓಕೆ, ಇಲ್ಲಿ ನೋಡಿ, ಅದಕ್ಕಿಂತ ಮೊದಲನೇದಾಗಿ ನೀವು you need to be registered in myneedz, ಅಂದರೆ ಮೊದಲು ಮೈ ನೀಡ್ಸ್ ರಿಜಿಸ್ಟರ್ ಆಗಿರಬೇಕು. 3 before converting for every 1 BCT you will receive 500 rewards points. Okay, ಒಂದು BCT ಕಾಯಿನ್ಗೆ 500 ರಿವಾರ್ಡ್ಸ್ ಪಾಯಿಂಟ್ಸ್ ಆಗಿ ಕನ್ವರ್ಟ್ ಆಗ್ತದೆ. ಓಕೆ, ಇದರಲ್ಲಿ ಬಂದು ಟೋಟಲ್ BCT to convert, ಎಷ್ಟು ಕಾಯಿನ್ನ ನೀವು BCT ಆಗಿ ಕನ್ವರ್ಟ್ ಮಾಡ್ತೀರಾ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿ ಎಷ್ಟು ಕಾಯಿನ್ನ ನೀವು BCT rewards points ಆಗಿ ಒಂದು 2 ಕಾಯಿನ್ ಅಂತ 3 ಕಾಯಿನ್ ಅಂತ ಅಂದ್ಕೊಳ್ಳಿ. 3 ಕಾಯಿನ್ಸಿಗೆ ನಮ್ಗೆ ಎಷ್ಟು ಬರುತ್ತೆ? 3 ಇಲ್ಲ 1500, 1500 ಕಾಯಿನ್ಸು ಕನ್ವರ್ಟ್ ಆಗುತ್ತೆ. ಅವು ಕನ್ವರ್ಟ್ ಆದಾಗ ನಾವು ಇಲ್ಲಿ ನೋಡಿ, ಇಲ್ಲಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದರೆ ಅಲ್ಲಿ ನಿಮ್ಮ ಕಾಯಿನು ರಿವಾರ್ಡ್ಸ್ ಪಾಯಿಂಟ್ಸ್ ಆಗಿ ಕನ್ವರ್ಟ್ ಆಗ್ತವೆ. ಇಲ್ಲಿ BCTದಲ್ಲಿ ಇರ್ತಕ್ಕಂಥ ನಿಮ್ಮ ಕಾಯಿನು, ಅಲ್ಲಿ 3 ಕಾಯಿನ್ ಇರಬೇಕು ನಿಮ್ಮದು. ಮತ್ತೆ ನೀವು BCT ಹಾಕ್ಕೊಂಡಿರಬೇಕು. ಹಾಕಿಕೊಂಡಿರ್ತಕ್ಕಂಥ ಕಾಯಿನು ಕನ್ವರ್ಟ್ ಆಗಿ ರಿವಾರ್ಡ್ಸ್ ಪಾಯಿಂಟ್ಸ್ ಆಗಿ ಕನ್ವರ್ಟ್ ಆಗ್ತವೆ. ಅಲ್ಲಿ ನಿಮ್ಮ ಕಾಯಿನು ಅದನ್ನು ನೀವು ಮೈ ನೀಡ್ಸ್ಗೆ ಟ್ರಾನ್ಸ್ಫರ್ ಮಾಡೋದು ಹೇಗೆ ಅನ್ನೋದ್ರ ಕುರಿತು ನಾನು ಅದನ್ನು ತೋರಿಸ್ತೇನೆ. ಓಕೆ, ಇಲ್ಲಿ ಮೇಲೆ ಸಬ್ಮಿಟ್ ಮಾಡಬೇಕು ನೋಡಿ. ಮತ್ತು ಇನ್ನೊಂದು ಟ್ರಾನ್ಸ್ಫರ್ ಪಾಯಿಂಟ್ಸ್ ಟು myneedz. ಮೈ ನೀಡ್ಸ್ಗೆ ಹೇಗೆ ಕಾಯಿನ್ಗಳನ್ನು ನಾವು ಮೈ ನೀಡ್ಸ್ಗೆ ಹಾಕ್ಕೊಳ್ಬಹುದು, ಟ್ರಾನ್ಸ್ಫರ್ ಮಾಡಬಹುದು. ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರ ಕುರಿತು ಇಲ್ಲಿ ತೋರಿಸ್ತೇನೆ. Transfer points to myneedz. Okay, ಇಲ್ಲಿ ಅದಕ್ಕಿಂತ ಮೊದಲನೇದಾಗಿ ಮತ್ತೆ ಒಂದು ಹೆಡ್ಲೈನ್ ಸೂಚನೆಯನ್ನು ಕೊಡ್ತಾರೆ. Please install and register with myneedz app before sending. ಅಂದರೆ ಕಾಯಿನ್ ಕಳಿಸ್ಲಿಕ್ಕಿಂತ ಮೊದಲು ನೀವು ರಿಜಿಸ್ಟ್ರೇಷನ್ ಆಗಿರಬೇಕು. You can only send to same register mobile number. Okay, same mobile ನಂಬರ್ನಿಂದ ನೀವು ರಿಜಿಸ್ಟರ್ ಆಗಿರಬೇಕು. ಆ ನಂಬರ್ ಇರ್ತಕ್ಕಂಥದ್ದು ಮಾತ್ರ ಹೋಗುತ್ತೆ. ರಿವಾರ್ಡ್ಸ್ ಪಾಯಿಂಟ್ಸ್ ಬ್ಯಾಲೆನ್ಸ್ ಎಷ್ಟು ಇಲ್ಲಿ ಇದ್ದರೆ ಇಲ್ಲಿ ಬಂದ್ಬಿಡ್ತವೆ. ಇಲ್ಲಿ ರಿವಾರ್ಡ್ಸ್ ಪಾಯಿಂಟ್ಸ್ ಇದ್ದರೆ ಇಲ್ಲಿ ನೀವು ಕಾಯಿನ ಎಷ್ಟು ಕಳಿಸ್ತೀರ, ಒಂದು 5, 10 ಇಲ್ಲ 1,000 ಕಾಯಿನ್ ಕಳಿಸ್ಕೊಂಡು ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಹೊಡೆದ್ರೆ ಸ್ಟ್ರೈಟಾಗಿ ರಿವಾರ್ಡ್ಸ್ ಪಾಯಿಂಟ್ಸು ಮೈ ನೀಡ್ಸ್ಗೆ ಹೋಗ್ತವೆ. ಓಕೆ, ಇದು ನಾನು ನಿಮಗೆ ಹೇಳಿದ್ದೇನೆ. ಟ್ರಾನ್ಸ್ಫರ್ ರಿವಾರ್ಡ್ಸ್ ಪಾಯಿಂಟ್ಸ್ ಮತ್ತು ಅಂದರೆ ನಿಮ್ಮಲ್ಲಿ ರಿವಾರ್ಡ್ಸ್ ಪಾಯಿಂಟ್ಸು ಆಲ್ರೆಡಿ ಇರ್ತವೆ, ನೀವು ಬೇರೆ ಯಾರಿಗಾದರೂ ಟ್ರಾನ್ಸ್ಫರ್ ಮಾಡಬೇಕಂತಿದ್ದಾಗ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಬೇರೆಯವರಿಗೆ ರಿವಾರ್ಡ್ಸ್ ಪಾಯಿಂಟ್ಸನ್ನು ಟ್ರಾನ್ಸ್ಫರ್ ಮಾಡಬೇಕಂತಿದ್ದರೆ. ಓಕೆ, ಇಲ್ಲಿ ಒಂದು ಸೂಚನೆಯನ್ನು ಕೊಡ್ತಾರೆ ಇಂಗ್ಲೀಷ್ನಲ್ಲಿ ನೋಡಿ. You can transfer minimum 40 rewards points. ನೀವು 40ಕ್ಕಿಂತ ಕಡಿಮೆ ರಿವಾರ್ಡ್ಸ್ ಪಾಯಿಂಟ್ಸ್ ಕಳಿಸ್ಲಿಕ್ಕೆ ಆಗೋದಿಲ್ಲ. ಮಿನಿಮಮ್ 40 ರಿವಾರ್ಡ್ಸ್ ಪಾಯಿಂಟ್ಸ್ ಕಳಿಸ್ಬೇಕು.
ಓಕೆ, ಚಾರ್ಜಸ್ ಬಂದು 2 rewards points for 100 or below, ಅಂದರೆ 100ಕ್ಕಿಂತ ಕೆಳಗಡೆ ನೀವು ಮಾಡಿದರೆ 2 ರಿವಾರ್ಡ್ಸ್ ಪಾಯಿಂಟ್ಸು ಕಟ್ ಆಗ್ತವೆ, ಪಾಯಿಂಟ್ಸ್ ಟ್ರಾನ್ಸ್ಫರ್ ಆ್ಯಂಡ್ 2.5%ನಲ್ಲಿ ಫಾರ್ ಅಬೋವ್ 100 ರಿವಾರ್ಡ್ಸ್ ಪಾಯಿಂಟ್ಸ್ಗೆ ಆದರೆ. ಓಕೆ, ಇಲ್ಲಿ ಬೇರೆಯವರಿಗೆ ನೀವು ಕಳಿಸ್ತೀರಾ ಅಂದರೆ ಇಲ್ಲಿ ರಿವಾರ್ಡ್ಸ್ ಪಾಯಿಂಟ್ಸ್ ಆಲ್ರೆಡಿ ಇರ್ತವೆ. ಇಲ್ಲಿ ನೀವು ಅವ್ರ KGIN number ಹಾಕಬೇಕು. KGIN number ಅಂದರೆ ನಿಮ್ಗೆ ಗೊತ್ತಿರುತ್ತೆ. ಓಕೆ, ಮತ್ತು ಎಷ್ಟು ಟೋಟಲ್ ಪಾಯಿಂಟ್ಸ್ ಟು ಟ್ರಾನ್ಸ್ಫರ್, ಎಷ್ಟು ಪಾಯಿಂಟ್ ಕಳಿಸ್ತೀರಿ, ಒಂದು 50 ಅಂತ ಅಂದ್ಕೊಳ್ಳಿ. 50 ರಿವಾರ್ಡ್ಸ್ ಪಾಯಿಂಟ್ಸ್ ಕಳಿಸಿದರೆ ಇಲ್ಲಿ ಗೆಟ್ OTP ಬರುತ್ತೆ. ಅಲ್ಲಿ OTP ಬಂದಿರೋ OTPನ ಇಲ್ಲಿ ಹಾಕಬೇಕು, ಓಕೆ, ಇಲ್ಲಿ ಹಾಕಿದರೆ ನೆಕ್ಸ್ಟು ಸಬ್ಮಿಟ್ ಮಾಡಬೇಕು. ನಿಮ್ಮಲ್ಲಿರ್ತಕ್ಕಂಥ ರಿವಾರ್ಡ್ಸ್ ಪಾಯಿಂಟ್ಸ್ ಅವರ ಮೈನೀಡ್ಸ್ಗೆ ಕಳಿಸಬಹುದು. ಇದು ಒಂದು ಮುಖ್ಯವಾಗಿರ್ತಕ್ಕಂಥ ಮಾಹಿತಿ ನಿಮಗೆ ಗೊತ್ತಾಗಿದೆ ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ನಾನು ಇಷ್ಟು ವಿಷಯವನ್ನು ನಾನು ನಿಮಗೆ ಅರ್ಥ ಆಗೋ ಥರ ಹೇಳಿದ್ದೀನಿ ಅಂತ ಅನಿಸುತ್ತೆ. ಇದೇ ಥರ ನೀವು ಸಹಿತ ಮಾಡಿಕೊಂಡು ಪ್ರಾಕ್ಟಿಕಲಾಗಿ ಮಾಡಿಕೊಂಡು ನೀವು ಸಹಿತ ಕಿಬೋ ಅಕೌಂಟನ್ನು ಒಂದು ಅಪ್ಡೇಟ್ ರೂಪದಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾವ ಟೈಮ್ನಲ್ಲಾದರೂ ನೀವು ನಿಮ್ಮ ಅಮೌಂಟನ್ನು ತೆಗೆದುಕೊಳ್ಬಹುದು. ಅಂದರೆ ನೀವು ಕಾಯಿನ್ಗಳನ್ನು ಪರ್ಚೇಸ್ ಮಾಡಬೇಕಾಗುತ್ತೆ, ಇಲ್ಲ ಕಾಯಿನ್ಗಳನ್ನು ಮಾರಬೇಕಾಗುತ್ತೆ. ಮಾರೋ ಟೈಮ್ನಲ್ಲಿ KYC ಇರೋದಿಲ್ಲ, KYC ಇದ್ದರೆ ಆ್ಯಪ್ ಇನ್ಸ್ಟಾಲ್ ಆಗಿರೋದಿಲ್ಲ, BCT ಇರೋದಿಲ್ಲ. ಈ ಥರ ಇರೋದರಿಂದ ಪ್ರತಿಯೊಬ್ಬರು ನೀವು ಅರ್ಧಂಬರ್ಧ ಮಾಹಿತಿಯನ್ನು ಎಂಟ್ರಿ ಮಾಡಿರ್ತಾರೆ. ಅದಕ್ಕಾಗಿಯೇ ಆ ಥರ ಮಾಡಬೇಡಿ. ಪ್ರತಿಯೊಬ್ಬರು ನಿಮ್ಮ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಅಕೌಂಟ್ ಇದ್ದರೂ ಸಹಿತ, ಅಂದರೆ ನಿಮ್ಮ ಅಪ್ಪವ್ರದ್ದು, ನಿಮ್ಮ ಮದರ್ದು, ನಿಮ್ಮ ಸಿಸ್ಟರ್ ಬ್ರದರ್ದು ಯಾರ್ದಾದ್ರೂ 4 ಅಕೌಂಟ್ ಇದ್ದರೂ ಸಹಿತ, ಬಟ್ ನೀವು ಒಬ್ರದ್ದು ಒಂದು ಅಕೌಂಟ್ ಆದರೂ ಅಪ್ಡೇಟ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಯಾವತ್ತಾದರೂ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಅಪ್ಡೇಟ್ ವಿಷಯವನ್ನು ನಾನು ತಿಳಿಸಿದ್ದೀನಂತ ಅನಿಸುತ್ತೆ. ನಿಮಗೆಲ್ರಿಗೂ ಅರ್ಥ ಇರ್ಬೋದು. ಇನ್ನೊಮ್ಮೆ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇದ್ದೇನೆ, ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.